ಇವತ್ತು ಸಹಕಾರಿ ಸಂಘದ ಬೀದಿ ಬಿಹಾರಿ ವ್ಯಾಪಾರದ ಸಂಘದ ಉದ್ಘಾಟನೆ ಮಾಡಿ ಸನ್ಮಾನ್ಯ ಈ ಮಂಗಳೂರು ಮೇಯರ್ ಅವರೇ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯಾತಿಗರಲ್ಲೇ ನನ್ನನ್ನು ಒಂದು 20-15 ದಿವಸ ಮುಂದೆ ನನ್ನನ್ನು ನನ್ನ ಮಗನ ತಮ್ಮನ ಮಗನ ಥರ ಇವರು ಕರೆಯಿದರು. ಆಗಲೇ ನಾನು ಹೇಳಿದ್ದೀನಿ, ನಾನು 1978 ಸರ್, 1978ರಲ್ಲಿ ಒಂದು ಕುರುವಾರಂಜಿ ಸೆಂಟ್ರಲ್ ಮಾರ್ಚ್ಗೆ ಇಸಾಕಾಜಿ ಬೀದಿಯಲ್ಲಿ ಓಡಾಡೋ ಮನುಷ್ಯ. ಆದರೆ ನನ್ನ ಹೊಟ್ಟೆ ತುಂಬ ಸಾಧ್ಯ ಇಲ್ಲ ಆ ಕಾಲದಲ್ಲಿ ಇತ್ತು. ಇವತ್ತು ನನ್ನನ್ನು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಗಳೂರಿನಲ್ಲಿ ನನ್ನನ್ನು ಆಡಿ ಹೋಗೊಳ್ತಾರೆ, ನನ್ನನ್ನು ಕರೆಯುತ್ತಾರೆ. ಆಗ ನನಗೆ ಹೊಟ್ಟೆ ತುಂಬ ಸಾಧ್ಯ ಇಲ್ಲ. ಅದು 1978ರಲ್ಲಿ ನಾನು ಬಂದೆ ಇಲ್ಲಿಗೆ. ಯಾಕೆ ನಿಮ್ಮ ಜೀವನ ಅಲ್ಲ, ಇವಾಗ ಅಧ್ಯಕ್ಷರು ಇದ್ದರೆ, ನಮ್ಮ ಇವರು ಹೋರಾಟದವರು ಇದ್ದರು. ಆದರೆ ಇವರು ನನ್ನ ಜೀವನದಲ್ಲಿ ಅಂಥ ಜೀವನ ಅಲ್ಲ. ಆದರೆ ನನ್ನ ಬೆಲೆ ಬೇರೆ ನೀವು ಒಂದು ಬೇಜಾರು ಸಂಗತಿ ಪ್ರಚಾರ ಮಾಡಿದರು. ಆದರೆ ನಾನು ಯಾವ ಬೇಜಾರಲ್ಲ. ನೋಡಿ, ಮಂಗಳೂರು ಮೇಯರ್ ಅಂದರೆ ನಮ್ಮ ಮಂಗಳೂರು ನಗರದ ಒಂದು ಸಾಯಿ ಸಮಾನ ಅವರು. ಯಾಕೆಂದರೆ ಮಂಗಳೂರು ಮೇಯರ್ ಅಷ್ಟು ಪವರ್ ಇದೆ. ನಾನು 78ರಲ್ಲಿ ಬರುವಾಗ ಮಂಗಳೂರು ನಮ್ಮ ಅಬ್ದುಲ್ ಖಾದ್ರಿ ಹಾಜಿಯವರು ಅಂಬ ಬೀಳ್ತಾ ಇದ್ದರು. ಈಗ ನಮ್ಮ ಮಂಗಳೂರು ಮೇಯರ್ ಯಾರು ಕೂಡ ಅಂಬ ಇದ್ದಿಲ್ಲ. ಆದರೆ ನನ್ನನ್ನು ಏಕೆ ನಾನು ಈ ಮಾತು ಹೇಳ್ತಾ ಇದ್ದರೆ, ನಾನು 1954 74 ಜುಲೈ 20 ತಾರೀಕು ದೊಡ್ಡ ನರೆ ಬಂತು. ನಮ್ಮ ಅರೆಕಲ ಮನೆ ಮಟ್ಟ ಎಲ್ಲ ಕೊಂಚಿ ಹೋಯ್ತು. ಆಗ ನಾನು ಸೆಟ್ರಲ್ ಮನೆದೆ. ನಾನು 2078ರಲ್ಲಿ ನಾನು ಮಂಗಳೂರಿನಿಂದ ಒಂದು ಕಿಟ್ಲೆ ಹಣ್ಣು ಸಾಲ ತಗೊಂಡು ಓಡೋ ಮನುಷ್ಯ, ಹೊಟ್ಟೆ ತುಂಬ ಮನುಷ್ಯ ಅಲ್ಲ. ಅದೇ ಕಿಟ್ಲೆ ಹಣ್ಣು ಸಾಲ ತಗೊಂಡು ಓಡೋ 100 ರೂಪಾಯಿ 75 ಪೈಸೆ ನನ್ನ ದುಡಿಮೆದಲ್ಲಿ ನಾನು ಓಡಾಡೋ ಮನುಷ್ಯ. ಇವತ್ತು ನನ್ನ 2000 ಇಸ್ವಿ ಜೂನ್ 17 ತಾರೀಕು ಸರ್ಕಾರಿ ಶಾಲೆಯನ್ನು ET ಪರಿಧಿಯಲ್ಲಿ ಸ್ಥಾಪನೆ ಮಾಡಿದ ಸಹ 2001ರಲ್ಲಿ ನನ್ನ STMC ಮಾಡಿದ್ರು. 2004ರಲ್ಲಿ ವಸಂತಿಕಾಂತ ಪತ್ರಿಕೆ ನನ್ನ ಗುರುತಿಸಿತ್ತು. ಈಗ ನನ್ನನ್ನು ಬೇರೆ ಬೇರೆ ಜನ ನನಗೆ ಸಹಾಯ ಕೊಟ್ಟರು. ನಮ್ಮ 2013ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು. 2020ರಲ್ಲಿ ದೇಶದ ಪ್ರಧಾನಮಂತ್ರಿ ರಾಷ್ಟ್ರಪತಿಯವರು ನನ್ನ ನಿಲ್ಲಲಿಕ್ಕೆ ಅವಕಾಶ ಸಿಕ್ತು. ಇಲ್ಲಿ ನಾನು ನೋಡಿ ಮಂಗಳೂರು ಪುರಸಭೆಯಲ್ಲಿ ನಿಂತು ಮಾತಾಡೋಕೆ ಮನಸ್ಸಲ್ಲ, ದೇಶದ ಪ್ರಧಾನಮಂತ್ರಿ ನನಗೆ ಇಂಥ ಒಂದು ಅವಕಾಶ ಉಂಟು. ನಾನು ಮಂಗಳೂರು ಎಲ್ಲರಿಗೂ ನಾನೊಂದು ಪ್ರೀತಿ ನನ್ನ ಕೊಟ್ಟರು. ಆದರೆ ನಾನು ನಿಮ್ಮಲ್ಲಿ ಬೇಜಾರಲ್ಲ. ಅದು ನಾಳೆ ನಾನು ಕಣ್ಣಾರೆ ಕಂಡು 20 ವರ್ಷ ಮುಂದಿನ ಮಂಗಳೂರು ವ್ಯಾಪಾರದಲ್ಲಿ ಗಾಡಿಯಲ್ಲಿ PW ಗಾಡಿಯಲ್ಲಿ ತುಂಬಿಕೊಂಡು ನೋಡ ಕಣ್ಣಾರ ಕಂಡಿದ್ದೇನೆ. ಇದು ಎಲ್ಲರಿಗೂ ಗೊತ್ತಿದೆ. ಬೀದಿಯ ವ್ಯಾಪಾರ ಗಾಡಿ ಚಕ್ರ ಮತ್ತು ಬೀದಿ ಪೆಟ್ಟಿಗೆ ತುಂಡು ನನ್ನ ಕಣ್ಣಾರ ಕಂಡು 20 ವರ್ಷ ಮುಂದಿನ ಕಥೆ ಇದು ಹೇಳುವಾಗ ನಾನು ಆಗ ನೆನೆಸಿದೆ. ನನಗೆ ನಿಮ್ಮ 20 ವರ್ಷ ಮುಂದಿನ ಅಲ್ಲಿ ನನಗೆ ನಿಮಗೆ ಹೆಗಲು ಕೊಡಲಿಕ್ಕೆ ಆಗ ಆ ಕಾಲ ಅದು ಆಗಿಲ್ಲ. ಈಗ ನಿಮ್ಮ ಎಲ್ಲ ಸಹಕಾರದಿಂದ ನಮ್ಮ ಎಲ್ಲ ನಮ್ಮ ಮಂಗಳೂರು ಮೇಯರ್ ಇದ್ದಾರೆ, ಕಾರ್ಪೊರೇಟರ್ ಇದ್ದಾರೆ, ಒಳ್ಳೆ ಸಹಕಾರ ಕೊಟ್ಟರೆ ಬೀದಿ ವ್ಯಾಪಾರ ಒಳ್ಳೆ ತುಂಬಿಸೆ ಇವತ್ತು 10 ಲಕ್ಷ ಇಟ್ಟು ಕನ್ನಡ ಬೀದಿ ವ್ಯಾಪಾರ ಅವರು ಸಂಘಟನೆ ಮಾಡಿದ್ದಾರೆ. ದೇವರು ಒಳ್ಳೆ ಮಾಡಲಿ, ಇನ್ನೂ ಕೂಡ ನಿಮಗೆ ಶಕ್ತಿ ಕೊಡಲಿ. ಬೀದಿ ವ್ಯಾಪಾರ ಮುಂದಿನದರಲ್ಲಿ ಒಳ್ಳೆ ಆಗಲಿ ಅಂತ ಹಾರೈಸಿದ್ದೇನೆ. ನನಗೆ ಅವಕಾಶ ಕೊಟ್ಟದ್ದಕ್ಕೆ ನೀವು ಏನು ಬೇಜಾರು ಮಾಡಿ, ರಫೀಕ್ ಅವರು ನನ್ನ ಭಾಳ ಬೇಜಾರು ಮಾತಾಡಿದರು.
ನೀವು ಬರುವುದಿಲ್ಲ ಅಂತ ಹೇಳಿ. ಆದರೆ ನಾನು ಆ ಪರಿಸ್ಥಿತಿಯಲ್ಲಿ ಯಾರು ಮಾಡುವ ಗೇರ್ ಬಾಕ್ಸ್ ಯಾರ ಕೈಯಲ್ಲಿ ಕೊಡಬೇಕು ನಾನು ಅದು ಕಂಡುಕೊಂಡಿದ್ದೆ. ನೀವು ಮಂಗಳೂರು ಮೇಯರಲ್ಲಿ ಉದ್ಘಾಟನೆ ಮಾಡಿದರೆ ಒಳ್ಳೆಯ ಶುಭ ಮೂರ್ತಿಯಲ್ಲಿ ಆಗಿದೆ. ದೇವರು ನಿಮಗೆ ಈ ಶಕ್ತಿ ಕೊಡಲಿ, ಎಲ್ಲ ಜಾತಿ ಧರ್ಮದರ ಇಲ್ಲಿ ಇದನ್ನು ಹಾರೈಸುತ್ತೇನೆ. ನಮಗೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದ, ನಮಸ್ಕಾರ.